Welcome to my YouTube channel. ಎಲ್ಲರೂ ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದೀವಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ, ಕಮಲಶಿಲೆಗೆ ಹೋಗ್ತಾ ಇದೀವಿ ನಾವು ಇವಾಗ. ತುಂಬಾ ಮಳೆ ಬರ್ತಾ ಇದೆ, ನೆಂದೋಗಿದ್ದೀವಿ. ಇಲ್ಲ ನೆಂದು ನೆಂದು ಸಿಪ್ಪೆ ಹಾಕೋಗ್ತಿದ್ದೀವಿ. ಎರಡು ದಿನದಿಂದ ಟ್ರೈ ಮಾಡ್ತಾ ಇದೀವಿ ಹೋಗಕ್ಕೆ, ಆಗ್ಲಿಲ್ಲ. ಇವತ್ತು ಹೋಗೋಣ, ಮಳೆ ತುಂಬಾ ಬರ್ತಾ ಇದೆ. ಇದು ಗಾಳಿ, ಇದು ಆ, ಮಳೆ ರೈಡ್ ಮಾಡೋದು ಕರಾವಳಿ ಭಾಗದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನಾನಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. Okay friend, bye.
ತುಂಬ ಮಳೆ ಬರ್ತಾಯಿತ್ತು. ಹಾಗೆಯೇ ಟೀ ಕುಡಿಬೇಕು ಅಂತ ಅನಿಸ್ತು. ಹಾಗೆಯೇ ಟೀ ಕುಡಿಯೋಕ್ಕೆ ಹೋಟ್ಲಿಗೆ ಹೋಗಿದ್ವಿ. ನಾಷ್ಟ ಎಲ್ಲ ಮನೆಯಲ್ಲೇ ಮಾಡಿದ್ವಿ. ಟೀ ಕುಡಿಯೋಣ ಅಂದರೆ ಟೀ ತುಂಬ ಚೆನ್ನಾಗಿತ್ತು. ತುಂಬ ಮಳೆ ಬರ್ತಾಯಿದೆ ಇವಾಗ, ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀವಿ. ಹಾಗೆಯೇ ಮಳೆ ನಿಲ್ತು ಸ್ವಲ್ಪ, ಹಾಗೆ ಹೊರಟ್ವಿ. ನನಗೂ ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬ ನೋಡ್ಬೇಕಂತ ತುಂಬ ದಿನದ ಆಸೆ ಇತ್ತು, ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಇವತ್ತೇ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ನಾವು ಬಂದ್ವಿ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಇಲ್ಲಿ ಜಾಸ್ತಿ ಅಂಗಡಿ ಎಲ್ಲ ಏನೂ ಇಲ್ಲ.
ಹೆಲ್ಮೆಟ್ ಪಾರ್ಕಿಂಗು.
ನಿಮಗೆ ಹೂವು ಹಣ್ಣು ಸಾಮಾನು, ಹೂವು ಸಾಮಾನು ಎಲ್ಲ ಬೇಕಂದರೆ ಇಲ್ಲೇ ಸಿಗತ್ತೆ. ತೆಂಗಿನಕಾಯಿ ಎಲ್ಲ ಸಿಗತ್ತೆ, ಇಲ್ಲೇ ತಗೊಳ್ಬೋದು ಪೂಜೆಗೆ. ಹಾಗೆಯೇ ಕಾಲು ತೊಳೆಯೋಣ ಅಂತ ಹೊಳೆಗೆ ಹೋದ್ವಿ. ಇದು ಮಳೆಗಾಲದಲ್ಲಿ ತುಂಬ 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 ನೀರು ತುಂಬತ್ತೆ. ಸ್ವಲ್ಪ ಮೆಟ್ಲೆಲ್ಲ ಜಾರತ್ತೆ, ಹುಷಾರಾಗಿ ಇಳಿಬೇಕು. ನೀವು ಯಾರು ಬಂದಿಲ್ಲ ಅಂದರೆ ದಯವಿಟ್ಟು ಒಂದ್ಸರಿ ಬನ್ನಿ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ಆ ತಾಯಿ ನೋಡಬೇಕಂತ ತುಂಬ ದಿನದಿಂದ ಕನಸಿತ್ತು ನನಗೆ. ಇವತ್ತು ಕಾಲು ಕೂಡ ಬಂತು. ಹಾಗೆ ಒಳಗಡೆ ಬಂದಿದ್ವಿ. ಇವಾಗ ನಾನು ಸ ಫೋನ್ನ ವಿಡಿಯೋ ಮಾಡಲ್ಲ, ಒಳಗಡೆ ವಿಡಿಯೋ ಮಾಡೋಕ್ಕೆ ಕೊಡಲ್ಲ, ಓಕೆನಾ? ಹಾಗೆಯೇ ದೇವಸ್ಥಾನದ ದರ್ಶನ ಎಲ್ಲ ಆಯಿತು. ಹಾಗೆ ಊಟಕ್ಕೆ ಬಂದ್ವಿ. ಎಲ್ಲ ಕೂಗ್ತಾಯಿದ್ರು, ಬನ್ನಿ ಬನ್ನಿ ಊಟಕ್ಕೆ ಬನ್ನಿ ಅಂತ ಕೂಗ್ತಾಯಿದ್ರು.
ನಾನೇನು ಮೂರು ಕಾಲಾಗಿತ್ತು, ಏನು ಊಟ ಇರಲ್ಲ, ಪ್ರಸಾದ ಸಿಗಲ್ಲ ಅಂತ ಅಂದ್ಕೊಂಡೆ. ಹಾಗೇನೂ ಆಗಿಲ್ಲ. ಅವರೇ ಪುರೋಹಿತರು ಬಂದು ಕೂ ಬನ್ನಿ ಬನ್ನಿ, ಎಷ್ಟು ಜನ ಇದ್ದೀರಾ, ಏನು ಬನ್ನಿ ಕೂತ್ಕೊಳ್ಳಿ ಅಲ್ಲಿ ಅಂತ ಅಂದರು. ಹಾಗೆ ನಾವಿಬ್ಬರೇ ಹೋಗಿದ್ವು, ನಾವು ನಮ್ಮ ಯಜಮಾನ್ರು ಇಬ್ಬರೇ ಹೋಗಿದ್ದರು. ಮಕ್ಕಳು ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ತುಂಬ ಮಳೆ ಇತ್ತು. ನಾವು ಫಸ್ಟ್ ಟೈಮ್ ನೋಡೋದಲ್ಲ, ಹೇಗೆ ಏನು ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಬರೋ ಕರ್ಕೊಂಡು ಬರೋಣ ಅಂತ ಬಂದ್ವಿ. ಆದರೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ಹಾಗೆ ಬಟ್ಟೆ ಎಲ್ಲ ಒದ್ದೆ, ಆಮೇಲೆ ಹಾಗೆ ಬಿಸಿಲು ಬರುತ್ತೆ, ಹಾಗೆ ಒಣಗತ್ತೆ. ತುಂಬ ಚೆನ್ನಾಗಿತ್ತು ಒಂಥರ. ಹೊಟ್ಟೆ ತುಂಬ ಹಸಿತಾಯಿತ್ತು. ದೇವ್ರ ದರ್ಶನ ತುಂಬ ಚೆನ್ನಾಗಿತ್ತಪ್ಪ ತಾಯಿ. ರ ಜಾಸ್ತಿ ರಶ್ ಆಗಿಲ್ಲ. ದೇವ್ರ ಮುಂದಲ್ಲಿ ನಿಂತ್ಕೊಂಡು ಚೆನ್ನಾಗಿ ಬೇಡ್ಕೊಳ್ಬೋದು, ಚೆನ್ನಾಗಿತ್ತು. ನಾವು ಅರ್ಚನೆ ಮಾಡಿದ್ವಿ. ಊಟ ಮಾತ್ರ ಸೂಪರಾಗಿದೆ. ಅಂದರೆ ಮದುವೆ ಮನೇಲಿ ಏನೇನು ಹಾಕ್ತಾರೋ ಅದೇ ಥರ ತುಂಬ ಚೆನ್ನಾಗಿತ್ತು. ಊಟದ ಬಗ್ಗೆ ಮಾತೇ ಇಲ್ಲ. ಎಲ್ಲೂ ಯಾವ ದೇವಸ್ಥಾನದಲ್ಲಿ ಇಷ್ಟೆಲ್ಲ ಊಟ ಹಾಕಲ್ಲ, ಪ್ರಸಾದ ಹಾಕಲ್ಲ. ಊಟ ಆದಮೇಲೆ ನಿಮಗೆ ಇಷ್ಟ ಬಂದರೆ ಕಾಣಿಕೆ ಹಾಕ್ಬೋದು ಅಷ್ಟೇ. ತುಂಬ ಚೆನ್ನಾಗಿತ್ತು. ಹಾಗೆಯೇ ಮದುವೆನೂ ಮಾಡ್ತಾರೆ ಇಲ್ಲಿ, ಮದುವೆ ಮಂಟಪ ಇದೆ, ತುಂಬ ಚೆನ್ನಾಗಿದೆ. ಕಾರ್ಗಳು ಮದುವೆ ಇತ್ತು ನಮ್ಮ ಪಕ್ಕದಲ್ಲಿ ಮಂಟಪ ಇದೆ, ಅಲ್ಲಿ ಮದುವೆ ಇತ್ತು. ಅದಕ್ಕೆ ತುಂಬ ಜನ ಬಂದಿದ್ದರು. ದೇವಸ್ಥಾನ ಅಷ್ಟು ಅಷ್ಟೇ ರಶ್ ಆಗಿಲ್ಲ. ನಮಗೆ ದರ್ಶನಕ್ಕೆಲ್ಲ ಈಸಿ ಆಯಿತು, ಏನು ಕಷ್ಟ ಆಗಿಲ್ಲ. ಲೈನ್ ಮಾಡಬೇಕು ಅಂತ ಆ ಥರ ಏನಿಲ್ಲ ಆಗಿತ್ತು. ಈಸಿಯಾಗಿ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ಫೋಟೋ ತೆಗಿಯಂಗಿಲ್ಲ ಅಲ್ವಾ, ಅದು ಕೇಳಿಬಿಟ್ಟು ಎಲ್ಲ ತೆಗಿಬೇಕು. ನಾವು ಆ ಥರ ಮಾಡಿಲ್ಲ. ದೇವ್ರ ಕಣ್ಣು ತುಂಬ ದೇವ್ರನ್ನ ನೋಡಿದ್ದೆ, ತುಂಬ ಖುಷಿ ಆಯಿತು. ಒನ್ನೊಮ್ಮೆ ನೀವು ಬನ್ನಿ. ಹಾಗೆ ನಾವು ಅಲ್ಲಿಂದ ಹೊರಟಿವಿ. ಹೊರಡ್ತಾ ಇದ್ವಿ ದಾರಿಯಲ್ಲಿ ಮಧ್ಯದಲ್ಲಿ ತುಂಬ ಚೆನ್ನಾಗಿತ್ತು ಅಪ್ಪ. ನವಿಲುಗಳು ನೋಡಿದ್ರೆ ಕೋಳಿ ಎಲ್ಲ ಹೋಗುತ್ತಲ್ಲ ಆ ಥರ ಹೋಗ್ತಾಯಿತ್ತು, ಕೋಳಿಗಳ ಥರ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ನವಿಲುಗಳು. ಆದರೆ ನನ್ನ ಕ್ಯಾಮರಲ್ಲಿ ಜಾಸ್ತಿ ವಿಡಿಯೋ ಆಗಿಲ್ಲ. ನಾನು ಅದನ್ನು ನೋಡ್ತಾನೆ ವಿಡಿಯೋ ಕ್ಯಾಮರಾ ಉಲ್ಟಾ ಇಟ್ಕೊಂಡಿದ್ದೆ, ವಿಡಿಯೋ ಆಗಿಲ್ಲ. ತುಂಬ ಚೆನ್ನಾಗಿತ್ತು. ಎಷ್ಟು ಗೊತ್ತಾ, ನನ್ನ ನವಿಲು ಅಂತ ಅಂದ್ಕೊಂಡಿತ್ತು, ಅಷ್ಟೊಂದು ನವಿಲುಗಳು ಓಡಾಡ್ತಾಯಿತ್ತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ತುಂಬ ಗಾಳಿ ಇದೆ, ಅದಕ್ಕೆ ಸೌಂಡ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಮ್ಮ ಮನೆಯವ್ರು ಫಸ್ಟ್ ಟೈಮ್ ಮಾತಾಡ್ತಾ ಇರೋದು.
ಫ್ರೆಂಡ್ಸ್ ನೋಡಿ, ನಾನು ಮುಂಚೆ ಹೇಳಿದ್ದಂಗೆ ನಾವು ಕಮಲಶಿಲೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ. ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕಮಲಶಿಲೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ದರ್ಶನ ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದ್ವಿ. ಮತ್ತೆ ನಮ್ಗೇನಂತ ಮಳೆ ಏನು ಸಿಕ್ಕಿಲ್ಲ.
ಈ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನೀವು ತುಂಬಾ ಅದೃಷ್ಟ ಮಾಡಿರ್ಬೇಕು. ಯಾಕೆ ಕೇಳಿದ್ರೆ ಈ ರಸ್ತೆಗಳು ಇದೆಯಲ್ಲ, ಬಹಳ ಚೆನ್ನಾಗಿದೆ ಇಲ್ಲಿ ರಸ್ತೆಗಳು. ರೈಡಿಂಗ್ ಆಗ್ಲಿ, ಆ ಅರಣ್ಯದ ಪರಿಸರ ಆಗ್ಲಿ, ನಮ್ಗೆ ಕೈ ಇಲ್ಲೇ ನಾವು ಇದ್ಕೋಣ ಅನ್ನೋಷ್ಟು ಒಂದು ಆ, ನಮ್ ಮನ್ಸು ಅಲ್ಲೇ ಸೆಳೀತಾ ಇರುತ್ತೆ. ಈ ದೇವಸ್ಥಾನದಲ್ಲಿ ಏನಿದೆ ಅಂದ್ರೆ ಆ, ಆ, ಅದು ತುಂಬಾ ಚೆನ್ನಾಗಿದೆ. ಎಲ್ಲೆಲ್ಲೂ ನೀವು ಊಟ ಮಾಡ್ಲಿಕ್ಕಿಲ್ಲ, ಆ ಥರ ಇದೆ ಇಲ್ಲಿ. ಆ, ಬೇರೆ ಬೇರೆ ತರ ಊಟ ಎಲ್ಲ ಇಲ್ಲಿ. ಏನಾದ್ರು ಫಂಕ್ಷನ್, ಸಮಾರಂಭ ಆ ತರ ಏನಾದ್ರು ಆ ಜಾಗದಲ್ಲಿ ಏನಾದ್ರು ಅಡಿಗೆ ಮಾಡಿರ್ತಾರಲ್ಲ, ಊಟ ಮಾಡಿರ್ತಾರಲ್ಲ, ಅಂತ ಆ ರೀತಿ ಅಡಿಗೆ ಇಲ್ಲಿ ಮಾಡಿರ್ತಾರೆ. ದಯವಿಟ್ಟು ನೀವು ಒಂದ್ಸರ್ತಿ ಬಂದು ಆ, ದೇವರ ಆಶೀರ್ವಾದ ಪಡ್ಕೊಂಡು ತಾಯಿ ಕೃಪೆಗೆ ಪಾತ್ರರಾಗಿ ಅಂತ ನಾನು ನಾನು ಹೊನ್ನಾವರದಿಂದ ಬಂದಿದ್ದೀನಿ. ಟೂ ವೀಲರ್ ಅಲ್ಲಿ ಬರ್ತಾ ಇದ್ದೀನಿ, ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ದಯವಿಟ್ಟು ಒಂದ್ಸರ್ತಿ ಬನ್ನಿ. Thank you.
Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. Thank you for watching. ಇನ್ನೊಂದು ವಿಡಿಯೋ ಸಿಗೋಣ. ಬಾಯ್ ಬಾಯ್.